ಹಾಯ್ ಫ್ರೆಂಡ್ಸ್, ಇವತ್ತು ಧಾರವಾಡ ಪೇಡ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿದ್ರೆ. ಪೇಡ ಮಾಡೋದಕ್ಕೆ ಸಕ್ಕರೆ ಬೇಕು. ಸಕ್ಕರೆ ಅಂದರೆ ಅದು ಬೂರಾ ಸಕ್ಕರೆ ಆದರೆ ಪೇಡ ತುಂಬ ಚೆನ್ನಾಗಿ ಬರುತ್ತೆ. ಸಕ್ಕರೆನ ಪುಡಿ ಮಾಡಿ ಮಿಕ್ಸ್ ಮಾಡಿದ್ರೆ ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ. ಇವಾಗ ನಾನು ಬೂರಾ ಸಕ್ಕರೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬೂರಾ ಸಕ್ಕರೆ ಮಾಡೋದಕ್ಕೆ ನಾನಿಲ್ಲಿ 2 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. 3/4 ಕಪ್ಪು ನೀರು ಹಾಕಿ ಅದನ್ನು ಕಾಯಿಸ್ಕೋಬೇಕು. ಸಕ್ಕರೆ ಎಲ್ಲ ನೀರಲ್ಲಿ ಕರಗಿ ಚೆನ್ನಾಗಿ ಕುದಿಯೋಕ್ಕೆ ಬರುತ್ತೆ. ನೊರೆ ಥರ ಹಿಂಗೆ ಕುದೀತಾ ಇರುತ್ತೆ. ತುಂಬ ನೊರೆ ನೊರೆ ಥರ ಬಂದು ನೊರೆ ಎಲ್ಲ ಬಿಳಿ ಆಗಿ ಚೆನ್ನಾಗಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆಗ ಸ್ಟವ್ ಆಫ್ ಮಾಡಿ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಆಗಿದೆ ಇದು. ಇವಾಗ ಸ್ಟವ್ ಆಫ್ ಮಾಡಿ ಅದನ್ನು ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಲಿಲ್ಲ ಅಂತ ಒಂದೇ ಬಿಟ್ಬಿಟ್ರೆ ಫುಲ್ ಗಟ್ಟಿ ಆಗಿಬಿಡುತ್ತೆ. ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದರೆ ಸಣ್ಣದಾಗಿ ಬರುತ್ತೆ. ಇದನ್ನು ಜರಡಿ ಮಾಡಿಕೊಂಡಾಗ ನಮಗೆ ಬೂರಾ ಸಕ್ಕರೆ ಸಿಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಫುಲ್ ತಣ್ಣಗಾಗಂವರೆಗೂ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ತಣ್ಣಗಾದ್ಮೇಲೆ ಇದನ್ನು ಜರಡಿ ಮಾಡ್ಕೋಬೇಕು. ಈಗ ತಣ್ಣಗಾಗಿದೆ, ಇದನ್ನು ಜರಡಿ ಮಾಡ್ಕೋತಾ ಇದ್ದೀನಿ. ಜರಡಿ ಮಾಡಿದ್ಮೇಲೆ ದಪ್ಪ ದಪ್ಪ ಹಳಿ ಥರ ಇರುತ್ತಲ್ಲ, ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ. ಆದರೆ ಒಂದೆರಡು ಸೆಕೆಂಡ್ ಮಿಕ್ಸಿ ಮಾಡಬೇಕು ಅಷ್ಟೇ. ತುಂಬ ಹೊತ್ತು ಮಿಕ್ಸಿ ಮಾಡಿದ್ರೆ ಅದು ಸಣ್ಣ ಸಣ್ಣಗೆ ನುಣ್ಣಗೆ ಪುಡಿ ಆಗಿಬಿಡುತ್ತೆ. ತುಂಬ ನುಣ್ಣಗೆ ಪುಡಿ ಆದರೆ ಚೆನ್ನಾಗಿರಲ್ಲ. ಈ ರೀತಿ ದಪ್ಪ ರವೆ ಥರ ಇರಬೇಕು ಸಕ್ಕರೆ, ಆ ರೀತಿ ಬೂರ ಸಕ್ಕರೆ ರೆಡಿ ಮಾಡ್ಕೋಬೇಕು. ಇವಾಗ ಪೇಡ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಪೇಡ ಮಾಡೋದಕ್ಕೆ ನಾನು 1 ಕಪ್ಪಷ್ಟು ಹಾಲಿನ ಪೌಡ್ರು ತೊಗೊಂಡಿದ್ದೀನಿ. ಹಾಲಿನ ಪೌಡ್ರನ್ನ ಲೋ ಫ್ಲೇಮಲ್ಲಿಟ್ಟು ಹುರ್ಕೋಬೇಕು. ಹಾಲಿನ ಪುಡಿಗೆ ಮೊದಲೇ ತುಪ್ಪ ಹಾಕ್ಕೊಂಡು ಹುರಿಯೋಕ್ಕೆ ಹೋಗಬಾರ್ದು. ಮೊದಲೇ ತುಪ್ಪ ಹಾಕಿ ಹುರಿತಾ ಇದ್ದರೆ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ರೂ ತಳ ಹಿಡಿದ್ಬಿಡುತ್ತೆ. ಸಣ್ಣ ಉರಿಲಿ ಕೈ ಆಡಿಸ್ತಾ ಆಡಿಸ್ತಾ ಹಾಲಿನ ಪುಡಿನ ಹುರ್ಕೋಬೇಕು. ಹಾಲಿನ ಪುಡಿ ಎಲ್ಲಿವರೆಗೂ ಹುರಿಬೇಕು ಅಂದರೆ ಅದು ಬಣ್ಣ ಚೇಂಜ್ ಆಗಿ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಹಾಲಿನ ಪುಡಿನ ಒಂದು ನಿಮಿಷ ಕೂಡ ಕೈ ಬಿಡ್ದೇ ಕೈ ಆಡಿಸ್ತಾ ಆಡಿಸ್ತಾನೆ ಹುರ್ಕೋಬೇಕು. ಒಂದು ನಿಮಿಷ ಕೈ ಬಿಟ್ರೂ ಕಪ್ಪುಗೆ ತಳ ಹಿಡಿದ್ಬಿಡುತ್ತೆ. ಇವಾಗ ಇದು ಕಲರ್ ಚೇಂಜ್ ಆಗ್ತಾ ಬಂದಿದೆ. ಇನ್ನೂ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದಾಗ ಆಗ ತುಪ್ಪ ಹಾಕ್ಕೊಂಡು ಹುರ್ಕೊಂಡ್ರೆ ಪೇಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಕಲರ್ ಚೇಂಜ್ ಆಗ್ತಾ ಬರ್ತಿದೆ. ಇವಾಗ ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಕರಗಿ ಅದರ ಜೊತೆ ಹಾಲಿನ ಪುಡಿ ಜೊತೆ ಹೊಂದ್ಕೋಬೇಕು. ಇದು ತುಪ್ಪನ ಮೆಲ್ಟ್ ಮಾಡಿ ಬೇಕಾದರೂ ಹಾಕ್ಬೋದು, ಅಂದರೆ ಕರಗಿಸಿ ಬೇಕಾದರೂ ಹಾಕ್ಬೋದು, ಹಾಗೆ ಬೇಕಾದರೂ ಹಾಕ್ಬೋದು. ಹೀಗೆ ಮಿಕ್ಸ್ ಮಾಡ್ಕೊತಾನೆ ಹುರ್ಕೋಬೇಕು. ಈ ಧಾರವಾಡ ಪೇಡ ಮಾಡೋಕ್ಕೆ ಒಂದು 10 ನಿಮಿಷ ಸಾಕಾಗುತ್ತೆ. ತುಂಬ ಟೈಮು ಏನು ತೊಗೊಳ್ಳಲ್ಲ. ಹಾಲಿನ ಪುಡಿ ರೋಸ್ಟ್ ಮಾಡೋಕ್ಕೂ ತುಂಬ ಟೈಮ್ ತೊಗೊಳ್ಳಲ್ಲ. ಆದರೆ ಸಣ್ಣ ಹುರಿಲೇ ಹುರ್ಕೋಬೇಕು ಇದನ್ನು. ಇವಾಗ ಮತ್ತೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
1 ಕಪ್ ಹಾಲಿನ ಪುಡಿಗೆ 2 ಸ್ಪೂನಷ್ಟು ತುಪ್ಪ ಸಾಕಾಗುತ್ತೆ. ಇನ್ನೂ ತುಂಬ ಸಾಫ್ಟಾಗಿ ಬೇಕು ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೋಬೋದು, ಬಟ್ 2 ಸ್ಪೂನ್ ತುಪ್ಪನೇ ಸಾಕಾಗುತ್ತೆ. ಇವಾಗ ಇದಕ್ಕೆ ಒಂದು ಲೋಟದಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲನ್ನ ಒಂದೇ ಸಲ ಹಾಕಿ ಮಿಕ್ಸ್ ಮಾಡ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾನೇ ಹುರ್ಕೋಬೇಕು. ಸ್ಟವ್ ಆಫ್ ಮಾಡಬಾರ್ದು. ಹಾಲು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡಿ ಮಾಡಿ ಹುರ್ಕೋತಾ ಇರಬೇಕು. ಈಗ ಚೂರು ಚೂರು ಈಗ ತೋರಿಸ್ತಾ ಇದ್ದೀನಲ್ಲ, ಚೂರು ಚೂರನ್ನೇ ಹಾಕಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾನೆ ಹುರ್ಕೋತಾ ಇರಬೇಕು. ಕೈ ಬಿಡಬಾರ್ದು, ಕೈ ಆಡಿಸ್ತಾನೇ ಇರಬೇಕು. ಕೈ ಬಿಟ್ಟರೆ ಉಂಡೆ ಕಟ್ಟದಂಗೆ ತಳನೂ ಹಿಡಿಯುತ್ತೆ, ಉಂಡೆ ಕಟ್ಟದಂಗೂ ಆಗುತ್ತೆ. ತಳ ಹಿಡಿದ್ರೆ ಪೇಡದ ರುಚಿನೇ ಹಾಳಾಗೋಗುತ್ತೆ. ಅದಕ್ಕೇ ತಳ ಹಿಡಿದೇ ಇರೋ ಹಾಗೆ ನೋಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ಮತ್ತೆ ಅರ್ಧ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಅರ್ಧ ಲೋಟ ಹಾಲಿದೆ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದರ ಮಧ್ಯದಲ್ಲೇ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕೈ ಆಡಿಸ್ತಾ ಇದ್ದಾಗ ಉಂಡೆಗಟ್ಟಲ್ಲ ಮತ್ತು ತಲೆನೂ ಹಿಡಿಯಲ್ಲ. ಹಾಲಿನ ಪುಡಿ ಹುರ್ಕೊಳ್ಳೋದ್ರಿಂದ ಹಿಡಿದು ಕೊನೆವರೆಗೂ ಲೋ ಫ್ಲೇಮಲ್ಲಿಟ್ಟೇ ಮಾಡ್ಕೋಬೇಕು ಈ ಸ್ವೀಟನ್ನ. ಹೈ ಫ್ಲೇಮ್ ಆಗಲಿ ಮೀಡಿಯಮ್ ಫ್ಲೇಮ್ ಆಗಲಿ ಮಾಡಿದ್ರೆ ತಳ ಹತ್ತುತ್ತೆ ಬೇಗನೆ. ಇವಾಗ ಇನ್ನು ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದೇ ಸಲ ಹಾಲು ಹಾಕಿ ಕೆಲವರು ಮಿಕ್ಸ್ ಮಾಡ್ತಾರೆ, ಆ ಥರ ಮಾಡಿದಾಗ್ಲೂ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಹೀಗೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು. ಆದಷ್ಟು ನೀವು ನಾನ್ ಸ್ಟಿಕ್ ಪಾತ್ರೆ ತೊಗೊಂಡ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಬೇರೆ ಪಾತ್ರೆಗಳಾದರೆ ದಪ್ಪ ತಳದ ಪಾತ್ರೆ ತೊಗೋಬೇಕು. ತಿನ್ನಾಗಿರೋದು ತೊಗೊಂಡ್ರೆ ಬೇಗ ತಳ ಹಿಡಿದ್ಬಿಡುತ್ತೆ. ಇವಾಗ ಲೋಟದಲ್ಲಿರೋ ಹಾಲೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. 1 ಕಪ್ ಹಾಲಿನ ಪುಡಿಗೆ 1 ಕಪ್ ಹಾಲನ್ನೇ ತೊಗೊಂಡಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಹಾಗೆಯೇ ಒಂದು ಕಾಲು ಟೀ ಚಮಚ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ 1 ನಿಮಿಷ ಹುರ್ಕೊಂಡ್ರೆ ಅಂದರೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಕಿರೋ ತುಪ್ಪ ಎಲ್ಲ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಸೈಡಲ್ಲಿ. ಆವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಮತ್ತೆ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಆಲ್ಮೋಸ್ಟ್ ಬೆಂದಿದೆ ಇದು ಚೆನ್ನಾಗಿ. ಕಲರು ಚೆನ್ನಾಗಿ ಬಂದಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ಇವಾಗ ಇದಾಗಿದೆ. ಇದನ್ನು ಸ್ಟವ್ ಆಫ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ತಣ್ಣಗಾಗೋವರೆಗೂ ಒಂಚೂರು ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಸ್ಟವ್ ಆಫ್ ಮಾಡಿ 1 ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಇದು ಫುಲ್ ತಣ್ಣಗಾಗಿ ಪುಡಿ ಪುಡಿ ಥರ ಬರಬೇಕು, ಆ ರೀತಿ ತಣ್ಣಗಾಗಕ್ಕೆ ಬಿಡಬೇಕು. ಈಗ ನೋಡಿ ತಣ್ಣಗಾಗಿದೆ. ಇದನ್ನೊಂದು ಸಲ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ 1 ಕಪ್ ಹಾಲಿನ ಪುಡಿಗೆ 1 ಕಪ್ಪಷ್ಟು ಹಾಲು ಹಾಕಿ ಮಿಕ್ಸ್ ಮಾಡಿರೋದ್ರಿಂದ ನಾನಿಲ್ಲಿ 1.25 ಕಪ್ಪಷ್ಟು ಸಕ್ಕರೆ ಪುಡಿ ತೊಗೋತಾ ಇದ್ದೀನಿ. ಫಸ್ಟು ಈಗ 1 ಕಪ್ಪಷ್ಟು ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಪುಡಿ ಅಂದರೆ ಬೂರಾ ಸಕ್ಕರೆ. ಸಣ್ಣ ಪುಡಿ ಮಾಡಿ ಹಾಕಿದ್ರೆ ಅದು ಫುಲ್ಲು ಹಾಲಿನ ಪುಡಿ ಜೊತೆ ಹಾಗೆ ಮೆಲ್ಟಾಗಿ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೇ ಈ ರೀತಿ ಬೂರಾ ಸಕ್ಕರೆ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇನ್ನೊಂದು ಕಾಲು ಕಪ್ಪಷ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಶೇಪ್ ಇಲ್ಲದೆ ಇರೋದ್ರಿಂದ ನೀವು ಯಾವ ಥರ ಶೇಪ್ ಕೊಟ್ಟರು ಆಗುತ್ತೆ. ನೀವು ಉಂಡೆ ಥರನಾದ್ರು ಮಾಡ್ಕೋಬೋದು, ಇಲ್ಲ ರೌಂಡಿಗೆ ಆದರೂ ಮಾಡ್ಕೋಬೋದು. ಇದು ಹಿಂಗೆ ಉಂಡೆ ಥರ ಎಲ್ಲ ಮಾಡ್ಕೊಂಡಾದಮೇಲೆ ಇದನ್ನು ಮತ್ತೆ ಬೂರಾ ಸಕ್ಕರೆಯಲ್ಲಿ ಹೀಗೆ ರೋಲ್ ಮಾಡಬೇಕು. ರೋಲ್ ಮಾಡಿ ಒಂದು ಪ್ಲೇಟಿಗೆ ಇಟ್ಕೊಂಡ್ರೆ ಧಾರವಾಡ ಪೇಡ ರೆಡಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ಸಾಫ್ಟಾಗೂ ಇದೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನೀವೇ ಇಷ್ಟಪಟ್ಟು ಮಾಡ್ಕೋತೀರ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.